ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಮನೆಗೆ ನುಗ್ಗಿ ಚಾಕು ಇರಿತ, ಆಸ್ಪತ್ರೆಗೆ ದಾಖಲು. ಅತ್ಯಂತ ಕಳವಳಕಾರಿ ಘಟನೆಯೊಂದರಲ್ಲಿ ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರ ಮುಂಬೈನಲ್ಲಿರುವಂತಹ ಮನೆಗೆ ನುಗ್ಗಿದ ವ್ಯಕ್ತಿಯೊಬ್ಬ ಚಾಕುವಿನಿಂದ ಇರಿದಂತಹ ಘಟನೆ ಗುರುವಾರ ಬೆಳಗಿನ ಜಾವ ನಡೆದಿದೆ. ಗಾಯಗೊಂಡಿರುವ ನಟ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಬೆಳಗಿನ ಜಾವ 2:30 ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಪೊಲೀಸರು ತನಿಖೆಯನ್ನು ಆರಂಭ ಮಾಡಿದ್ದು, ಬಾಂದ್ರಾ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸೈಫ್ ಅಲಿ ಖಾನ್ ಅವರ ಪತ್ನಿ ಕರೀನಾ ಕಪೂರ್ ಮತ್ತೆ ಪುತ್ರರಾದ ತೈಮೂರ್ ಮತ್ತು ಜಯ್ ಅವರೊಂದಿಗೆ ಮಲಗಿದಾಗ ಮನೆಯೊಳಗೆ ಒಳನುಸುಳಿದ ವ್ಯಕ್ತಿಯೊಬ್ಬ ಈ ಒಂದು ಕೃತ್ಯ ಎಸಗಿದ್ದಾನೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಸೈಫ್ ಅಲಿ ಖಾನ್ ಅವರಿಗೆ 2 ಬಾರಿ ಇರಿದು ಸ್ಥಳದಿಂದ ಅಪರಾಧಿ ಪರಾರಿಯಾಗಿದ್ದಾನೆ ಅಂತ ತಿಳಿದು ಬಂದಿದೆ. ಬಾಲಿವುಡ್ ನಟ ಸೈಫ್ ಅಲಿ ಖಾನ್ ಅವರು ಪತ್ನಿ ಕರೀನಾ ಕಪೂರ್ ಮತ್ತೆ ಪುತ್ರರೊಂದಿಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಕಳೆದ ವಾರ ಮುಂಬೈಗೆ ಮರಳಿದ್ರು. ಸೈಫ್ ಅಲಿ ಖಾನ್ ಅವರಿಗೆ ಒಟ್ಟು 6 ಇರಿತದ ಗಾಯಗಳಾಗಿದ್ದು, ಆ ಪೈಕಿ ಒಂದು ಅವರು ಬೆನ್ನು ಮೂಳೆಯ ಹತ್ತಿರಾನೇ ಆಗಿದೆ. ಚೂರಿಯ ಒಂದು ಭಾಗ ಬೆನ್ನು ಮೂಳೆ ಒಳಗೆ ಹೋಗಿದೆ. ಆದ್ರೆ ಅದೃಷ್ಟವಶಾತ್ ಆ ಗಾಯದಿಂದ ಅವರಿಗೆ ಪಾರ್ಶ್ವವಾಯು ಸಮಸ್ಯೆ ಉಂಟಾಗಿಲ್ಲ. ಬೆಳಿಗ್ಗೆ 4:30ಕ್ಕೆ ಸೈಫ್ ಅಲಿ ಖಾನ್ ಅವರನ್ನ ಶಸ್ತ್ರಚಿಕಿತ್ಸೆಗಾಗಿ ಕರೆದುಕೊಂಡು ಹೋಗಲಾಗಿದ್ದು, ಅತ್ಯಂತ ಸೂಕ್ಷ್ಮ ನರಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಆ ಬಳಿಕ ಒಂದು ಕಾಸ್ಮೆಟಿಕ್ ಸರ್ಜರಿ ಕೂಡ ನಡೀತಾ ಇದೆ ಅಂತ ವರದಿಯಾಗಿದೆ. Neuro surgeon doctor Nitin Dange, cosmetic surgeon doctor Leena Jain ಹಾಗೂ ಅರವಳಿಕೆ ತಜ್ಞ ಡಾಕ್ಟರ್ ನಿಶಾ ಗಾಂಧಿ ಅವರು ಸೈಫ್ ಅವರ ಶಸ್ತ್ರಚಿಕಿತ್ಸೆ ನಡೆಸುವ ತಂಡದಲ್ಲಿದ್ದಾರೆ. ಮುಂಜಾನೆ ಆಸ್ಪತ್ರೆಗೆ ಭೇಟಿ ನೀಡಿದ ಕರೀನಾ ಕಪೂರ್ ಅವರು ಸೈಫ್ ಅಲಿ ಖಾನ್ ಅವರ ಶಸ್ತ್ರಚಿಕಿತ್ಸೆ ಪ್ರಾರಂಭ ಆದ ಬಳಿಕ ಅಲ್ಲಿಂದ ಮರಳಿದ್ದಾರೆ. ಮನೆಗೆ ನುಗ್ಗಿದ್ದ ವ್ಯಕ್ತಿಯನ್ನ ಮೊದಲು ಸೈಫ್ ಮನೆಯ ಕೆಲಸದಾಳು ಎದುರಿಸಿದ್ದಾರೆ. ಅವರಿಬ್ಬರ ನಡುವೆ ಜಟಾಪಟಿ ನಡೆಯೋದನ್ನ ಕೇಳಿ ಕೆಳಗೆ ಬಂದ ಸೈಫ್ ಮೇಲೆ ಆ ವ್ಯಕ್ತಿ ಎರಗಿದ್ದಾನೆ. ಕೆಲಸದ ಆಳಿಗೂ ಕೈಗೆ ಪೆಟ್ಟಾಗಿದೆ ಅಂತ ತಿಳಿದು ಬಂದಿದೆ. ಕಳೆದ ರಾತ್ರಿ ಸೈಫ್ ಹಾಗೂ ಕರೀನಾ ಅವರ ಮನೆಯಲ್ಲಿ ದರೋಡೆ ಯತ್ನ ನಡೆದಿದೆ. ಸೈಫ್ ಅಲಿ ಖಾನ್ ಅವರ ಕೈಗೆ ಪೆಟ್ಟಾಗಿದ್ದು ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅವರ ಕುಟುಂಬ ಸುರಕ್ಷಿತವಾಗಿದೆ. ಪೊಲೀಸರು ಈ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಮೀಡಿಯಾ ಮತ್ತೆ ಅಭಿಮಾನಿಗಳು ತಾಳ್ಮೆಯಿಂದ ಇರಬೇಕು, ವದಂತಿಗಳನ್ನ ಹರಡಬಾರದು. ನಿಮ್ಮೆಲ್ಲರ ಕಾಳಜಿಗೆ ಧನ್ಯವಾದಗಳು ಅಂತ ಕರೀನಾ ಕಪೂರ್ ಖಾನ್ ಅವರ ಹೇಳಿಕೆ ತಿಳಿಸಿದೆ. ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿ ದಾಳಿ ನಡೆಸಿರುವಂತಹ ಘಟನೆಯಿಂದ ಬಾಲಿವುಡ್ ಬೆಚ್ಚಿ ಬಿದ್ದಿದೆ. ಇದೆಂಥ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ನಟ ನಟಿಯರು ಮುಂಬೈ ಪೊಲೀಸರನ್ನ ಪ್ರಶ್ನೆ ಮಾಡಿದ್ದಾರೆ. ನಟಿ ಪೂಜಾ ಭಟ್ ಎಕ್ಸ್ ಖಾತೆಯಲ್ಲಿ ಇಂಥ ಕಾನೂನು ಸುವ್ಯವಸ್ಥೆ ಇಲ್ಲದ ಸ್ಥಿತಿಯನ್ನ ಸರಿ ಮಾಡಿ, ಬಾಂದ್ರಾದಲ್ಲಿ ಹೆಚ್ಚುವರಿ ಪೊಲೀಸರು ಬೇಕು, ಮುಂಬೈ ನಗರ ಹಾಗೂ ಬಾಂದ್ರಾ ಯಾವತ್ತೂ ಕೂಡ ಈ ರೀತಿ ಅಸುರಕ್ಷತೆ ಭಾವನೆ ಕಂಡಿರಲಿಲ್ಲ ಅಂತ ಮುಂಬೈ ಪೊಲೀಸ್ ಕಮಿಷನರ್ಗೆ ಹೇಳಿದ್ದಾರೆ. ಘಟನೆಯ ತನಿಖೆಗೆ ಮುಂಬೈ ಪೊಲೀಸರು 7 ತಂಡಗಳನ್ನ ರಚನೆ ಮಾಡಿದ್ದಾರೆ. ಹೈ ಪ್ರೊಫೈಲ್ ಸೆಲೆಬ್ರಿಟಿ ಮೇಲೇನೆ ಇಂಥ ದಾಳಿ ನಡೆದಿರೋದು ಮಹಾರಾಷ್ಟ್ರ ಸರ್ಕಾರ ಹಾಗೂ ಮುಂಬೈ ಪೊಲೀಸರಿಗೆ ತೀವ್ರ ಮುಜುಗರ ಸೃಷ್ಟಿ ಮಾಡಿದೆ. ಮಹಾರಾಷ್ಟ್ರ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿದೆ. ಈ ನಡುವೆ ಬಾಲಿವುಡ್ ಮಾತ್ರ ಅಲ್ಲದೆ ದೇಶದ ವಿವಿಧೆಡೆಗಳಿಂದ ನಟ ನಟಿಯರು ಸೈಫ್ ಅಲಿ ಖಾನ್ ಆರೋಗ್ಯದ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿ ಅವರಿಗೆ ಶೀಘ್ರ ಚೇತರಿಕೆಯನ್ನು ಹಾರೈಸಿದ್ದಾರೆ. ದೇವರ ಚಿತ್ರದ ಕೋ ಸ್ಟಾರ್ ಜೂನಿಯರ್ ಎನ್ಟಿಆರ್ ಟ್ವೀಟ್ ಮಾಡಿ ಸೈಫ್ ಅವರ ಮೇಲೆ ದಾಳಿ ನಡೆದಿರುವ ವಿಷಯ ಕೇಳಿ ಆಘಾತವಾಗಿದೆ, ಅವರು ಬೇಗ ಗುಣಮುಖರಾಗಲಿ ಅಂತ ಹಾರೈಸಿದ್ದಾರೆ.